ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ಸಂಖ್ಯಾಶಾಸ್ತ್ರದಲ್ಲಿನ ಮೂರು ಅಂಕದ ಪ್ರಶ್ನೆ ಬಹುಲಕ ಕಂಡುಹಿಡಿಯೋದು ಯಾವ ರೀತಿ ಅಂತ ನಾವು ಇಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಪರೀಕ್ಷೆಯಲ್ಲಿ ಮತ್ತೆ ಎರಡು ಪ್ರಶ್ನೆ ಇದೇ ರೀತಿಯಲ್ಲಿ ಕೊಟ್ಟಿರ್ತಾನೆ. ಒಂದು ವರ್ಗಾಂತರ ಕಾಲಂ, ಇನ್ನು ಒಂದು FI ಆವೃತ್ತಿ ಕಾಲಂ ಅಂತ. ಇಲ್ಲಿ ನೋಡಿ, ಆವೃತ್ತಿಗಳು ಇದೇ ರೀತಿಯಾಗಿರ್ತವೆ. ಹಿಂದಿನ ತರಗತಿಯಲ್ಲಿ ನಾವು ಸರಾಸರಿ ಕಂಡುಹಿಡಿದಿದ್ದೇವೆ. ಈಗ ನಾವು ಬಹುಲಕವನ್ನು ಕಂಡುಹಿಡಿತೇವೆ. ಬಹುಲಕ ಕಂಡುಹಿಡಿಬೇಕಾದಾಗೆ ನಿಮಗೆ ಒಂದು ಸೂತ್ರ ಇದೆ. ಆ ಸೂತ್ರವನ್ನು ನಾವು ನೆನಪಿಟ್ಕೊಂಡ್ರೆ ಅದರಲ್ಲಿ ಕೊಟ್ಟಿರುವಂತಹ ಅಕ್ಷರಗಳ ಅಥವಾ ಸಂಕೇತಗಳ ಅನುಗುಣವಾಗಿ ನಾವು ಬೆಲೆಗಳನ್ನು ಕಂಡುಹಿಡಿದು ಅದರೊಳಗಡೆ ಆದೇಶ ಮಾಡಿದಾಗ ನಮಗೆ ಉತ್ತರ ಸುಲಭವಾಗಿ ಸಿಗುತ್ತೆ. ಬನ್ನಿ, ಬಹುಲಕ ಕಂಡುಹಿಡಿಯುವ ಸೂತ್ರವನ್ನು ನಾವು ಬರೆಯೋಣ. ಬಹುಲಕ is equal to L plus F1 minus F0 by 2F1 minus F0 minus F2 into H. ಇದು ನಮಗೆ ಸೂತ್ರ. ಇದರೊಳಗಡೆ ನಾವು ಬೆಲೆಗಳು ಹೇಗೆ ಬರಿತೀವಿ ಅಂತ ನೋಡ್ಕೊಳ್ಳೋಣ. ಬಹುಲಕ ಅಂತಂದರೆ ನಮಗೆ ಹೆಸರೇ ಹೇಳ್ತದೆ, ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರುವಂತಹ ಸಂಖ್ಯೆ. ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರುವಂಥ ಸಂಖ್ಯೆ FI ಆವೃತ್ತಿಯಲ್ಲಿ ಯಾವುದಿದೆ ನೋಡಿಕೊಂಡಾಗ ನಮಗೆ 6 ಅಂತಕ್ಕಂಥ ಸಂಖ್ಯೆ ಕಾಣುತ್ತೆ. 6 ಅಂತಕ್ಕಂಥ ಸಂಖ್ಯೆ ಹೆಚ್ಚು ಬಾರಿ ನಮಗೆ ಪುನರಾವರ್ತನೆ ಆಗಿದೆ. ಆದ್ದರಿಂದ 6 ಅನ್ನೋದು F1 ಆಗಿರ್ತದೆ. ಏನಾಗಿರ್ತದೆ? F1. ನಾನಿಲ್ಲಿ ಬರೀತೇನೆ F1 is equal to 6. ಈಗ ಈ F1ಗೆ 6 ಇರುವಂತಹ ಕಾಲಮ್ ತೆಗೆದುಕೊಂಡಾಗ 8ರಿಂದ 10 ಅನ್ನುವಂಥದ್ದು ನಮಗೆ ವರ್ಗಾಂತರ ಸಿಗುತ್ತೆ. ಇದು 8 ಅನ್ನೋದು ಕೆಳಮಿತಿ, 10 ಅನ್ನೋದು ಮೇಲ್ಮಿತಿ. ಅಂದರೆ 8 ಅನ್ನೋದು ಕೆಳಮಿತಿ, ಇಂಗ್ಲೀಷಾಗ ಲೋಯರ್ ಲಿಮಿಟ್ ಅಂತ ಕರಿತೇವೆ. ಲೋಯರ್ ಲಿಮಿಟ್ ಅಂದರೆ ಕೆಳಮಿತಿ, L ಅಂತ ಸೂಚಿಸ್ತೇವೆ. ಆದ್ದರಿಂದ L ಅಂತಕ್ಕಂಥದ್ದು ನಮಗೆ 8 ಇಲ್ಲಿ ಕಂಡು ಬರ್ತದೆ. ಅದೇ ರೀತಿಯಲ್ಲಿ ಇಲ್ಲಿ 6 ಇರುವಂತಹ F1 ಏನಿದೆಯಲ್ಲ, ಇದರ ಹಿಂದಿನದು ಏನಿದೆಯಲ್ಲ 5 ಅಂತಕ್ಕಂಥದ್ದು, ಇದು F0 ಆಗಿರ್ತದೆ. ಸೊ ಇಲ್ಲಿ ಬರೀತೇನೆ F0 5. ಅದೇ ರೀತಿಯಲ್ಲಿ 6ರ ಹಿಂದ್ಗಡೆ ಏನು ಕಾಣ್ತದಲ್ಲ ಈ 2 ಅನ್ನುವಂಥದ್ದು, ಇದು F2 ಆಗಿರ್ತದೆ. ಇಲ್ಲಿ ಬರೀತೇನೆ F2 is equal to 2.
ಈಗ ಇನ್ನು ಉಳಿದಿರುವಂಥದ್ದು ಯಾವುದಂದರೆ ಹೆಚ್ಚು. ಹೆಚ್ಚು ಅನ್ನುವಂಥದ್ದು ನಮಗೆ ಇಲ್ಲಿ ವರ್ಗಾಂತರದಲ್ಲಿ ವ್ಯತ್ಯಾಸ ಏನು ಸಿಗುತ್ತಲ್ಲ, ಆ ವ್ಯತ್ಯಾಸ ನಮಗೆ ನೋಡಬೇಕು. ಅಂದರೆ 2 ಮೈನಸ್ 0 ವ್ಯತ್ಯಾಸ ಎಷ್ಟಾಗುತ್ತೆ? 2. 4ರಲ್ಲಿ 2 ಹೋದರೆ 2, 6ರಲ್ಲಿ 4 ಹೋದರೆ 2, 8ರಲ್ಲಿ 6 ಹೋದರೆ 2. ಇದೇ ರೀತಿಯಲ್ಲಿ ಎಲ್ಲ ವರ್ಗಾಂತರಗಳಿಗೆ ವ್ಯತ್ಯಾಸ ಎಷ್ಟಿದೆ? 2 ಇದೆ. ಆದ್ದರಿಂದ ನಮಗೆ h is equal to 2. ಈ ಎಲ್ಲ ಬೆಲೆಗಳು ನಮಗೆ ಸಿಕ್ಕಾಗ ನಾವು ಸೂತ್ರದಲ್ಲಿ ಆದೇಶ ಮಾಡಬೇಕಾಗಿದೆ. ನೋಡಿ, L 8 plus F1 6 minus F0 5 divided by 2 into F1 ಎಷ್ಟಿದೆ? 6 ಮೈನಸ್ F0 ಎಷ್ಟಿದೆ? 5 ಮೈನಸ್ F2 ಎಷ್ಟಿದೆ? 2 ಇಂಟು ಹೈಟ್ H ಎಷ್ಟಿದೆ? 2. ಈ ರೀತಿ ನಾವು ಬೆಲೆಗಳನ್ನು ಆದೇಶ ಮಾಡ್ತೇವೆ. 8 ಪ್ಲಸ್ 6ರಲ್ಲಿ 5 ಹೋದರೆ 1, 2 6ಲೆ 12, 5 ಮೈನಸ್ 5 ಮೈನಸ್ 2 ಮೈನಸ್ 7 ಇಂಟು 2, 8 ಪ್ಲಸ್ 1 ಬೈ 12ರಲ್ಲಿ 5 ಹೋದರೆ ಎಷ್ಟು? 12ರಲ್ಲಿ 7 ಹೋದರೆ 5 ಇಂಟು 2, 8 ಪ್ಲಸ್ 1 2 2 ಪ್ಲಸ್ 5, 5 8 40 ಪ್ಲಸ್ 2 ಬೈ 5. ಸೊ 42 ಬೈ 5. ಸೊ ಕ್ಯಾನ್ಸಲೇಷನ್ ಮಾಡಿದ್ರೆ ಎಷ್ಟಾಗುತ್ತೆ? 5 1 5, 5 8 40, ಪಾಯಿಂಟ್ 2 ಉಳಿತು, 20, 5 4 20, 8.4. ಏನಿದು ಬಹುಲಕ. ಬಹುಲಕ ಎಷ್ಟು ಬಂತು? 8.4 ಬಂದಿದೆ. ಇದೇ ರೀತಿಯಾಗಿ ನಾವು ಮತ್ತೆ ಪ್ರಶ್ನೆ ಬೇರೆ ಯಾವುದೇ ಅಂಕಿಗಳು ಕೊಟ್ಟಾಗ ನಾವು ಸೂತ್ರವನ್ನು ಬಳಸಿಕೊಂಡು ನಾವು F1, F0, F2, L ಮತ್ತು H ಬೆಲೆಗಳನ್ನು ಈ ರೀತಿ ಬರ್ಕೊಂಡು ಸೂತ್ರದಲ್ಲಿ ಆದೇಶ ಮಾಡಿ ನಾವು ಈ ಥರ ಸಿಂಪ್ಲಿಫೈ ಮಾಡಿದಾಗ, ಸರಳೀಕರಣ ಮಾಡಿದಾಗ ನಮಗೆ ಭಿನ್ನರಾಶಿ ಯಾವ ದಶಮಾಂಶ ರೂಪದಲ್ಲಿ ಬರುವಂಥದ್ದು ಬಹುಲಕ ಆಗಿರ್ತದೆ. ವಿದ್ಯಾರ್ಥಿಗಳೇ, ಸುಲಭವಾಗಿ ನೀವು 3 ಅಂಕದ ಪ್ರಶ್ನೆಯನ್ನು ನೀವು ಪಡೆಯಬಹುದು.
ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕ ಈ ಮೂರು ಕೊಟ್ಟಿರ್ತಾನೆ, ಎರಡು ಚಾಯ್ಸ್ ಇರುತ್ತೆ ನಿಮಗೆ. ಸೊ ಈ ಎರಡು ಕಲ್ತ್ರೆ ಕೂಡ ನೀವು ಸರಾಸರಿ ಬಹುಲಕ ಕಲ್ತ್ರೆ ಕೂಡ ಮಧ್ಯಾಂಕವನ್ನು ನೀವು ಕೈ ಬಿಡಬಹುದು. ಇವೆರಡರಲ್ಲಿ ಒಂದು ಪ್ರಶ್ನೆ ಗ್ಯಾರಂಟಿಯಾಗಿ ಇದ್ದೇ ಇರುತ್ತೆ. ಬನ್ನಿ ವಿದ್ಯಾರ್ಥಿಗಳೇ, ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ರಿಗಿನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆ ಸಮಸ್ಯೆ ಏನಾದರೂ ಉಂಟಾದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.